ದಿನವು ಚೆನ್ನಾಗಿ ಪ್ರಾರಂಭವಾದರೆ ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತವೆ ಎಂದು ನಮ್ಮ ಗ್ರಂಥಗಳು, ಶಾಸ್ತ್ರಗಳು ಮತ್ತು ವಿದ್ವಾಂಸರು ಹೇಳುತ್ತಾರೆ. ಆದರೆ ಬೆಳಿಗ್ಗೆ ಹಲವು ಬಾರಿ ಜನರು ತಿಳಿದೋ ತಿಳಿಯದೆಯೋ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ. ಅದು ಅವರ ಕೆಲಸ ಮತ್ತು ಆರೋಗ್ಯವನ್ನು ಹಾಳು ಮಾಡುತ್ತದೆ. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ನಂತರ ಮಾಡಬಾರದ ಕೆಲಸಗಳು ಯಾವುವು ಎಂದು ನಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಆ ಕೆಲಸಗಳ ಬಗ್ಗೆ ಈಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನೆಲ್ ಅನ್ನು ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಬೆಂಬಲ ನೀಡಿ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಅಡೇ ನಾವು ಹೇಳುವುದು ನಿಮ್ಗೆ ಅರ್ಥವಾಗುತ್ತದೆ. ಒಂದು ಬಾರಿ ಲಕ್ಷ್ಮೀ ಮಾತೆ ಶ್ರೀಹರಿಯನ್ನು, ಓ ಪ್ರಭು, ನನ್ನ ಮನಸ್ಸಿನಲ್ಲಿ ಕೆಲವು ಸಂದೇಹಗಳಿವೆ, ದಯವಿಟ್ಟು ಅವುಗಳನ್ನು ನಿವಾರಿಸಿ ಎಂದು ಕೇಳಿದಳು. ಆಗ ಶ್ರೀಹರಿ, ನಿನ್ನ ಮನಸ್ಸಿನಲ್ಲಿರುವ ಎಲ್ಲಾ ಸಂದೇಹಗಳನ್ನು ನಿಶ್ಚಿಂತೆಯಿಂದ ಕೇಳು ಎಂದನು. ಪ್ರಭು, ಒಬ್ಬ ವ್ಯಕ್ತಿ ಜೀವನ ಪರ್ಯಂತ ಬಡವನಾಗಿರುತ್ತಾನೆ. ಅದೇ ರೀತಿ ಕೆಲವು ವ್ಯಕ್ತಿಗಳು ಬಡತನದಿಂದ ಹೊರಬಂದು ಬಹಳ ಬೇಗ ಶ್ರೀಮಂತರಾಗುತ್ತಾರೆ. ಇದರ ಹಿಂದಿರುವ ರಹಸ್ಯವೇನು ಎಂದು ಲಕ್ಷ್ಮೀ ಮಾತೆ ಕೇಳಿದಳು. ಆ ಶ್ರೀಹರಿ ಹೀಗೆ ಹೇಳುತ್ತಾನೆ, ದೇವಿ, ನೀನು ಲೋಕ ಕಲ್ಯಾಣಕ್ಕಾಗಿ ಬಹಳ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀಯೆ. ದೇವಿ, ಒಬ್ಬ ವ್ಯಕ್ತಿ ಬಡವನಾಗಿರಲು ನಾಲ್ಕು ಕಾರಣಗಳಿವೆ. ಯಾರು ಈ ನಾಲ್ಕು ಅಭ್ಯಾಸಗಳನ್ನು ಸುಧಾರಿಸಿಕೊಳ್ಳುತ್ತಾರೋ ಅವರನ್ನು ಜೀವನದಲ್ಲಿ ಶ್ರೀಮಂತರಾಗದಂತೆ ಯಾರೂ ತಡೆಯಲು ಸಾಧ್ಯವಿಲ್ಲ ದೇವಿ. ಅವುಗಳ ಬಗ್ಗೆ ನಿನಗೆ ಈಗ ವಿವರವಾಗಿ ಒಂದು ಕತೆಯ ಮೂಲಕ ಹೇಳುತ್ತೇನೆ. ಆದರೆ ಈ ಕತೆಯನ್ನು ಸಂಪೂರ್ಣವಾಗಿ ಕೇಳಬೇಕಾಗುತ್ತದೆ, ಇಲ್ಲದಿದ್ದರೆ ಮಹಾಪಾಪ ತಗಲುತ್ತದೆ. ಆದ್ದರಿಂದ ನೀನು ಸಂಪೂರ್ಣವಾಗಿ ಕೇಳಲು ಸಿದ್ಧಳಾಗಿದ್ದರೆ ನಾನು ಕತೆ ಹೇಳಲು ಪ್ರಾರಂಭಿಸುತ್ತೇನೆ ಎನ್ನುತ್ತಾನೆ ಶ್ರೀಹರಿ. ಪ್ರಭು, ನಾನು ಈ ಕತೆಯನ್ನು ಕೊನೆಯವರೆಗೂ ಪೂರ್ಣ ಶ್ರದ್ಧೆಯಿಂದ ಕೇಳುತ್ತೇನೆ ಎನ್ನುತ್ತಾಳೆ ಲಕ್ಷ್ಮೀದೇವಿ. ಆದ್ದರಿಂದ ಸ್ನೇಹಿತರೆ, ನೀವು ಕೂಡ ಈ ಕತೆಯನ್ನು ಕೊನೆಯವರೆಗೂ ಪೂರ್ಣ ಶ್ರದ್ಧೆಯಿಂದ ಕೇಳಿ. ಒಂದು ಅರಣ್ಯದಲ್ಲಿ ಸಾಧು ಮಹಾರಾಜರ ಆಶ್ರಮವಿತ್ತು. ಅವರು ಬಹಳ ಜ್ಞಾನಿ ಮತ್ತು ತಪಸ್ವಿ. ದೂರದ ಪ್ರದೇಶಗಳಿಂದ ಜನರು ಅವರ ಬಳಿಗೆ ಬರುತ್ತಿದ್ದರು. ಅದಕ್ಕೆ ಹತ್ತಿರದಲ್ಲಿರುವ ಒಂದು ಗ್ರಾಮದಲ್ಲಿ ಒಬ್ಬ ಬಡ ರೈತ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಆ ರೈತನ ಜೀವನ ಕಷ್ಟಗಳಿಂದ ತುಂಬಿತ್ತು. ಅವನಿಗೆ ವ್ಯವಸಾಯ ಮಾಡಲು ಬಹಳ ಕಡಿಮೆ ಭೂಮಿಯಿತ್ತು. ಆ ಭೂಮಿ ಕೂಡ ಕಲ್ಲುಗಳು ಮತ್ತು ಮುಳ್ಳಿನ ಪೊದೆಗಳಿಂದ ಕೂಡಿತ್ತು. ಆ ಭೂಮಿಯಲ್ಲಿ ವ್ಯವಸಾಯ ಮಾಡುವುದು ಅಷ್ಟೂ ಸುಲಭವಾಗಿರಲಿಲ್ಲ. ಅದೇ ಅಲ್ಲದೆ ಆ ರೈತ ಬೆಳಿಗ್ಗೆ ತಡವಾಗಿ ಎದ್ದು ತನ್ನ ದಿನವನ್ನು ಯಾವುದೇ ಯೋಜನೆ ಇಲ್ಲದೆ ಪ್ರಾರಂಭಿಸುತ್ತಿದ್ದನು. ಅವನು ಆಗಾಗ್ಗೆ ಸೋಮಾರಿತನದಿಂದ ತನ್ನ ಕೆಲಸವನ್ನು ಮುಂದೂಡುತ್ತಿದ್ದನು. ಆ ಕಾರಣದಿಂದ ಅವನು ವ್ಯವಸಾಯದಲ್ಲಿ ನಷ್ಟ ಅನುಭವಿಸುತ್ತಿದ್ದನು. ಅದರಿಂದ ತನ್ನ ಕುಟುಂಬಕ್ಕೆ ಸಾಕಷ್ಟು ಆಹಾರ ಮತ್ತು ಆದಾಯ ಸಾಕಾಗುತ್ತಿರಲಿಲ್ಲ. ಅವನ ಹೆಂಡತಿ ಕಷ್ಟಪಟ್ಟು ದುಡಿಯುವ ತಾಳ್ಮೆಯುಳ್ಳ ಮಹಿಳೆ. ಅವಳು ಬೆಳಿಗ್ಗೆ ಬೇಗ ಎದ್ದು ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿ, ಮಕ್ಕಳಿಗೆ ಅಡುಗೆ ಮಾಡಿ ಶಾಲೆಗೆ ಕಳುಹಿಸುತ್ತಿದ್ದಳು. ಆ ರೈತನ ಹೆಂಡತಿ ತನ್ನ ಗಂಡನ ಜೀವನದಲ್ಲಿ ಬದಲಾವಣೆ ತರಲು ಬಯಸುತ್ತಿದ್ದಳು. ಆ ರೈತ ಒಂದು ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ಮಳೆಗಾಲ ಬಂದರೆ ಸಾಕು, ಇಡೀ ಮನೆ ಮಣ್ಣಿನಿಂದ ತುಂಬಿ ಹೋಗುತ್ತಿತ್ತು. ತನ್ನ ಮಕ್ಕಳ ಕಷ್ಟಗಳನ್ನು ನೋಡಿ ರೈತ ತುಂಬಾ ನೊಂದುಕೊಳ್ಳುತ್ತಿದ್ದನು. ಅವನ ಮಗಳು ಚೆನ್ನಾಗಿ ಓದುತ್ತಿದ್ದಳು. ಆದರೆ ಆ ರೈತನ ಬಳಿ ಉನ್ನತ ಶಿಕ್ಷಣಕ್ಕೆ ಹಣವಿರಲಿಲ್ಲ. ಪ್ರತಿದಿನ ಉತ್ತಮ ಆಹಾರವಿಲ್ಲದ ಕಾರಣ ಆ ಮಕ್ಕಳು ಆಗಾಗ್ಗೆ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದರು. ಆ ರೈತನನ್ನು ಆ ಸ್ಥಿತಿಯಲ್ಲಿ ನೋಡಿ ಕೆಲವು ಗ್ರಾಮಸ್ಥರು ಧೈರ್ಯ ಹೇಳುತ್ತಿದ್ದರು. ಇನ್ನು ಕೆಲವರು ಇದೆಲ್ಲ ಅವನ ಸೋಮಾರಿತನದಿಂದಲೇ ಎಂದು ಬೈಯುತ್ತಿದ್ದರು. ಆ ರೈತ ತುಂಬಾ ನಿರಾಶೆಗೊಂಡಿದ್ದ, ನಿರ್ಗತಿಯಾಗಿದ್ದ. ಪ್ರತಿದಿನ ರಾತ್ರಿ ತನ್ನ ಜೀವನ ಯಾವಾಗ ಬದಲಾಗುತ್ತದೆ ಎಂದು ಯೋಚಿಸುತ್ತಾ ಮಲಗುತ್ತಿದ್ದ. ಆದರೆ ಮರುದಿನ ಬೆಳಿಗ್ಗೆ ಅವನು ಮತ್ತೆ ಅದೇ ದಿನಚರಿಯನ್ನು ಅನುಸರಿಸುತ್ತಿದ್ದ. ಒಂದು ದಿನ ಆ ಸಾಧು ಮಹಾರಾಜರ ಬಗ್ಗೆ ಆ ರೈತನ ಹೆಂಡತಿಗೆ ತಿಳಿಯಿತು. ಅವಳು ತನ್ನ ಗಂಡನ ಬಳಿ ಹೋಗಿ, ಸ್ವಾಮಿ, ಜನರ ಸಮಸ್ಯೆಗಳನ್ನು ಒಬ್ಬ ಸಾಧು ಮಹಾರಾಜರು ಪರಿಹರಿಸುತ್ತಿದ್ದಾರಂತೆ. ನೀವು ಕೂಡ ಅವರ ಬಳಿ ಹೋಗಿ ನಮ್ಮ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಹೇಳಬಹುದು ಎಂದು ಹೇಳಿದಳು. ಆದರೆ ಆ ರೈತ ಹೋಗದೆ ಮುಂದೂಡುತ್ತಲೇ ಇದ್ದನು. ಕೊನೆಗೆ ಅವನ ಹೆಂಡತಿ ಒತ್ತಾಯಿಸಿದಾಗ ಅವನು ಸಾಧು ಮಹಾರಾಜರ ಆಶ್ರಮಕ್ಕೆ ಹೋದನು. ಆ ರೈತ ಸಾಧು ಮಹಾರಾಜರ ಬಳಿ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿ ತನ್ನ ಬಡತನ ಮತ್ತು ಸಮಸ್ಯೆಗಳ ಬಗ್ಗೆ ಹೇಳಿದನು. ಸ್ವಾಮಿ, ನಾನು ತುಂಬಾ ಬಡವನು. ನಾನು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ. ಆದರೆ ಈಗಲೂ ನಾನು ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಬೇಕಾಗಿದೆ. ನನಗೆ ಸಂತೋಷ ಸಿಗುತ್ತಿಲ್ಲ. ದಯವಿಟ್ಟು ನನಗೆ ಮಾರ್ಗದರ್ಶನ ಮಾಡಿ ಎಂದನು. ಆಗ ಸಾಧು ಮಹಾರಾಜರು ಆ ರೈತನನ್ನು ನೋಡಿ ನಕ್ಕು ಹೀಗೆ ಹೇಳಿದರು. ನನ್ನ ಪ್ರಕಾರ ಬಡತನ ಎಂದರೆ ಕೇವಲ ಹಣ ಇಲ್ಲದಿರುವುದು ಮಾತ್ರವಲ್ಲ, ನಿಮ್ಮ ಮಾನಸಿಕ ಸ್ಥಿತಿ ಮತ್ತು ಅಭ್ಯಾಸಗಳು ಸರಿಯಾಗಿಲ್ಲದಿರುವುದು. ನಿಮ್ಗೆ ಬೇಕಿದ್ದರೆ ನಾನು ನಿಮ್ಗೆ ನಾಲ್ಕು ಅಭ್ಯಾಸಗಳ ಬಗ್ಗೆ ಹೇಳಬಲ್ಲೆ. ನೀವು ಅವುಗಳನ್ನು ಅರ್ಥಮಾಡಿಕೊಂಡು ಪಾಲಿಸಿದರೆ ಅವು ನಿಮ್ಮ ಜೀವನವನ್ನು ಬದಲಾಯಿಸಿ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತವೆ ಎಂದರು. ಈಗ ಆ ರೈತ ಸಾಧು ಮಹಾರಾಜರ ಬಳಿ, ದಯವಿಟ್ಟು ಆ ನಾಲ್ಕು ಅಭ್ಯಾಸಗಳ ಬಗ್ಗೆ ನನಗೆ ಹೇಳಿ ಎಂದು ಕೇಳುತ್ತಾನೆ. ಆಗ ಸಾಧು ಮಹಾರಾಜರು, ಸರಿ, ಹಾಗಾದರೆ ಕೇಳು ಎಂದು ಹೇಳುತ್ತಾರೆ. ಒಬ್ಬ ವ್ಯಕ್ತಿ ಬೆಳಿಗ್ಗೆ ಎದ್ದು ಸೋಮಾರಿಯಾಗಿ ತನ್ನ ದಿನವನ್ನು ಸರಿಯಾಗಿ ಪ್ರಾರಂಭಿಸದಿದ್ದರೆ ಅವನ ಜೀವನ ಯಾವಾಗಲೂ ವ್ಯರ್ಥವೇ. ನಾನು ಒಂದು ಸಣ್ಣ ಕಥೆಯ ಮೂಲಕ ನಿನಗೆ ಹೇಳುತ್ತೇನೆ, ಕೇಳು. ಬಹಳ ಹಿಂದಿನ ಕಾಲದಲ್ಲಿ ಒಬ್ಬ ರಾಜನು ತನ್ನ ರಾಜ್ಯದಲ್ಲಿ ಸೋಮಾರಿಯಾಗಿದ್ದ ರೈತರನ್ನು ಶಿಕ್ಷಿಸುತ್ತಿದ್ದನು. ಆ ರಾಜ ಒಂದು ದಿನ ಸೋಮಾರಿತನದಿಂದ ಇರುವುದರಿಂದ ಅವರು ಏನು ಕಳೆದುಕೊಳ್ಳುತ್ತಿದ್ದಾರೆಂದು ತಿಳಿಯಪಡಿಸಲು ಬಯಸಿದನು. ಎಲ್ಲಾ ಜನರಿಗೆ ಬೆಳಿಗ್ಗೆ ಮೊದಲು ಯಾರು ರಾಜಭವನದ ಬಳಿಗೆ ಬರುತ್ತಾರೋ ಅವರಿಗೆ ವಜ್ರಗಳು, ನಾಣ್ಯಗಳು ಸಿಗುತ್ತವೆ ಎಂದು ಘೋಷಿಸಿದನು. ಆದರೆ ಅನೇಕ ರೈತರು ಸೋಮಾರಿತನದಿಂದ ತಡವಾಗಿ ಬಂದರು. ಅವರು ಅಲ್ಲಿಗೆ ತಲುಪಿದಾಗ ನಿಧಿ ಆಗಲೇ ಅಲ್ಲಿಂದ ತೆಗೆದುಹಾಕಲ್ಪಟ್ಟಿತ್ತು. ಒಬ್ಬ ವೃದ್ಧ ರೈತ ಯಾವಾಗಲೂ ಬೆಳಿಗ್ಗೆ ಎದ್ದು ಮೊದಲು ತಲುಪಿ ರಾಜನಿಂದ ಬಹುಮಾನ ಪಡೆಯುತ್ತಿದ್ದನು. ಸೋಮಾರಿತನ ಇರುವವನು ತನ್ನ ಜೀವನದ ಪ್ರಮುಖ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ ಎಂದು ರಾಜ ರೈತರೆಲ್ಲರಿಗೂ ಕೂಡ ಹೇಳಿದನು. ಸಮಯಕ್ಕೆ ನಿದ್ರೆಯಿಂದ ಎದ್ದು ಕೆಲಸ ಪ್ರಾರಂಭಿಸುವುದೇ ಯಶಸ್ಸಿಗೆ ಮುಖ್ಯ ಎಂದನು. ಅದನ್ನು ಕೇಳಿದ ರೈತ ತಲೆಬಾಗಿ, ತಾನು ಬೆಳಿಗ್ಗೆ ತಡವಾಗಿ ಏಳುತ್ತೇನೆ ಮತ್ತು ದಿನವಿಡೀ ಆಲಸ್ಯದಿಂದ ಇರುತ್ತೇನೆ ಎಂದು ಒಪ್ಪಿಕೊಂಡನು. ಆಗ ಸಾಧು ಮಹಾರಾಜರು ಅವನಿಗೆ ಬೆಳಿಗ್ಗೆ ಬೇಗ ಎದ್ದು ದಿನವನ್ನು ಪ್ರಾರಂಭಿಸಲು ಸಲಹೆ ನೀಡಿದರು. ಮಗನೇ, ಎರಡನೇ ಅಭ್ಯಾಸ ಯಾವುದು ಎಂದರೆ ನಕಾರಾತ್ಮಕ ಆಲೋಚನೆ. ಒಬ್ಬ ವ್ಯಕ್ತಿ ಬೆಳಿಗ್ಗೆ ಎದ್ದ ತಕ್ಷಣ ಆತಂಕಕಾರಿ ಆಲೋಚನೆಗಳನ್ನು ಮಾಡಿದರೆ ಅವನ ಮನಸ್ಸಿನಲ್ಲಿ ಭಯ ಮತ್ತು ಅಸಮಾಧಾನ ಇರುತ್ತದೆ. ಈಗ ಅವನ ಶಕ್ತಿ ಸಂಪೂರ್ಣವಾಗಿ ನಾಶವಾಗುತ್ತದೆ. ಮಗನೇ, ಒಮ್ಮೆ ಒಬ್ಬ ವ್ಯಾಪಾರಿಯು ತನ್ನ ಸಮಸ್ಯೆಯನ್ನು ನಮ್ಮ ಗುರುಗಳೊಂದಿಗೆ ಹೇಳಿಕೊಂಡನು. ಸ್ವಾಮಿ, ನಮ್ಮ ವ್ಯಾಪಾರ ಪ್ರತಿದಿನ ಕುಸಿಯುತ್ತಿದೆ. ಇದು ಏಕೆ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳಿದನು. ಆಗ ನಮ್ಮ ಗುರುಗಳು ಅವನಿಗೆ ಪ್ರತಿದಿನ ಬೆಳಿಗ್ಗೆ ತನ್ನ ಆಲೋಚನೆಗಳನ್ನು ಗಮನಿಸಲು ಹೇಳಿದರು. ಅವನು ಒಂದು ದಿನ ವ್ಯಾಪಾರಿಗೆ ಕರೆ ಮಾಡಿ, ಬೆಳಗಾಗುವ ಮುನ್ನ ಇನ್ನೊಂದು ಗಂಟೆಯಲ್ಲಿ ನೀವು ಏನು ಯೋಚಿಸುತ್ತಿದ್ದೀರಿ ಎಂದು ಕೇಳಿದನು. ಅದಕ್ಕೆ ವ್ಯಾಪಾರಿ, ಇಂದೂ ಕೂಡ ನಷ್ಟವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ ಎಂದನು. ಆದ್ದರಿಂದ ಬೆಳಿಗ್ಗೆ ನಕಾರಾತ್ಮಕ ಆಲೋಚನೆಗಳನ್ನು ಮಾಡಬಾರದು. ಈ ದಿನ ಒಟ್ಟಿಗೆ ಬರುವುದಿಲ್ಲ, ಆ ಕೆಲಸ ಆಗುವುದಿಲ್ಲ, ಈ ಕೆಲಸ ಆಗುವುದಿಲ್ಲ ಎಂದು ಬೆಳಿಗ್ಗೆ ಯೋಚಿಸಬಾರದು. ಅಂತಹ ನಕಾರಾತ್ಮಕ ಆಲೋಚನೆಯಿಂದ ಇಡೀ ದಿನ ನಕಾರಾತ್ಮಕವಾಗಿ ಮತ್ತು ಅಸ್ತವ್ಯಸ್ತವಾಗಿರುತ್ತದೆ. ಸಾಧು ಮಹಾರಾಜರು ಇನ್ನೂ ಹೀಗೆ ಹೇಳಿದರು. ಮೂರನೇ ಅಭ್ಯಾಸ ಯಾವುದು ಎಂದರೆ ಶಿಸ್ತು ಇಲ್ಲದಿರುವುದು. ಒಬ್ಬ ವ್ಯಕ್ತಿ ತನ್ನ ಸಮಯದಲ್ಲಿ ಶಿಸ್ತು ಪಾಲಿಸದಿದ್ದರೆ, ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ, ಅವನು ತನ್ನ ಕೆಲಸದ ಫಲಿತಾಂಶವನ್ನು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿ ಸಾಧು ಮಹಾರಾಜರು ಮತ್ತೊಂದು ಕಥೆ ಹೇಳಿದರು. ಒಬ್ಬ ಯುವ ಶಿಷ್ಯ ತನ್ನ ಬಗ್ಗೆ ನಾನು ನನ್ನ ಜೀವನದಲ್ಲಿ ಹೇಗೆ ಯಶಸ್ಸು ಸಾಧಿಸಬಹುದು ಎಂದು ಕೇಳಿದನು. ಗುರುಗಳು ಹೇಗೆ ಉತ್ತರಿಸಿದರು. ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಧ್ಯಾನ ಮಾಡಿ ನಿಮ್ಮ ದಿನವನ್ನು ಯೋಜಿಸಿಕೊಳ್ಳಿ ಎಂದು. ಆಗ ಮೊದಲಿಗೆ ಕೆಲವು ದಿನಗಳು ಗುರುಗಳು ಹೇಳಿದಂತೆ ಮಾಡಿದನು. ಆದರೆ ನಂತರ ಸೋಮಾರಿತನದಿಂದಾಗಿ ತನ್ನ ಶಿಸ್ತನ್ನು ಬಿಟ್ಟುಬಿಟ್ಟನು. ಗುರುಗಳು ಶಿಷ್ಯನನ್ನು ಕರೆದು, ಯಶಸ್ಸು ಕೇವಲ ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಮಾತ್ರ ಬರುವುದಿಲ್ಲ, ಕ್ರಮಬದ್ಧತೆ ಮತ್ತು ಶಿಸ್ತಿನಿಂದಲೂ ಬರುತ್ತದೆ ಎಂದು ವಿವರಿಸಿದರು. ನೀವು ನಿಮ್ಮ ಸಮಯವನ್ನು ಗೌರವಿಸದಿದ್ದರೆ ಕಾಲವು ನಿಮ್ಮನ್ನು ಗೌರವಿಸುವುದಿಲ್ಲ, ಊಹಿಸಲಾಗದ ಕಷ್ಟಗಳನ್ನು ಅನುಭವಿಸುವಂತೆ ಮಾಡುತ್ತದೆ. ಆ ಶಿಷ್ಯ ತನ್ನ ಗುರುಗಳಿಗೆ ವಿಧೇಯತೆ ತೋರಿಸಿ ತನ್ನ ಜೀವನವನ್ನು ಶಿಸ್ತಿನಿಂದ ವ್ಯವಸ್ಥಿತಗೊಳಿಸಿಕೊಂಡನು. ಕ್ರಮವಾಗಿ ಅವನು ತನ್ನ ಎಲ್ಲಾ ಗುರಿಗಳನ್ನು ಸಾಧಿಸಿದನು. ತನ್ನ ದಿನಚರಿ ಅಸ್ತವ್ಯಸ್ತವಾಗಿದೆ ಮತ್ತು ತನ್ನ ಕೆಲಸದಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾನೆ ಎಂದು ಆ ರೈತ ಅರಿತುಕೊಂಡನು. ಶಿಸ್ತನ್ನು ಪಾಲಿಸುತ್ತೇನೆ ಎಂದು ಸಾಧು ಮಹಾರಾಜರಿಗೆ ವಾಗ್ದಾನ ಮಾಡಿದನು. ಕೊನೆಯದಾಗಿ ಸಾಧು ಮಹಾರಾಜರು ನಾಲ್ಕನೇ ಅಭ್ಯಾಸದ ಬಗ್ಗೆ ಹೇಳಿದರು. ನೀವು ಪ್ರತಿದಿನ ಹೊಸದನ್ನು ಪ್ರಾರಂಭಿಸಿ ಅದನ್ನು ಪೂರ್ಣಗೊಳಿಸದಿದ್ದರೆ ನಿಮ್ಮ ಜೀವನವು ಯಾವಾಗಲೂ ಅಪೂರ್ಣವಾಗಿರುತ್ತದೆ. ಇದನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಅವರು ಇನ್ನೊಂದು ಕಥೆಯನ್ನು ಹೇಳಿದರು. ಒಬ್ಬ ವ್ಯಕ್ತಿ ತನ್ನ ಹಳ್ಳಿಯಲ್ಲಿ ಸುಂದರವಾದ ಉದ್ಯಾನವನ್ನು ನೆಡಲು ಕನಸು ಕಂಡನು. ಅವನು ಅನೇಕ ಮರಗಳನ್ನು ನೆಟ್ಟನು. ಆದರೆ ಅವನು ಅವುಗಳನ್ನು ನಿರ್ಲಕ್ಷಿಸಿದನು. ಅವನು ಪ್ರತಿದಿನ ಹೊಸ ಸಸಿಯನ್ನು ನೆಟ್ಟನು. ಆದರೆ ಹಳೆಯ ಸಸ್ಯಗಳಿಗೆ ನೀರು ಹಾಕಲು ಮರೆತನು. ಕೆಲವು ದಿನಗಳಲ್ಲಿ ಅವನ ಎಲ್ಲಾ ಸಸ್ಯಗಳು ಒಣಗಿಹೋದವು. ಅವನು ಸಾಧು ಮಹಾರಾಜರ ಬಳಿಗೆ ಹೋಗಿ, ನಾನು ಪ್ರತಿದಿನ ಹೊಸ ಸಸ್ಯಗಳನ್ನು ನೆಟ್ಟೆ, ಆದರೆ ನಾನು ಏಕೆ ಯಶಸ್ವಿಯಾಗಲಿಲ್ಲ ಎಂದು ಕೇಳಿದಾಗ ಸಾಧು ಮಹಾರಾಜರು ಹೀಗೆ ಹೇಳಿದರು. ಸ್ಥಿರತೆಯಿಂದ ಜೀವನ ನಡೆಸುವ ವ್ಯಕ್ತಿ ತನ್ನ ಗುರಿಯನ್ನು ಎಂದಿಗೂ ತಲುಪಲು ಸಾಧ್ಯವಿಲ್ಲ ಎಂದು ಹೇಳಿದರು. ನಿಮ್ಮ ಕನಸುಗಳನ್ನು ನನಸಾಗಿಸಲು ಸ್ಥಿರತೆ ಮತ್ತು ದೃಷ್ಟಿ ಅಗತ್ಯ. ಆ ರೈತ ಕೂಡ ಅನೇಕ ಕೆಲಸಗಳನ್ನು ಪ್ರಾರಂಭಿಸುತ್ತಿದ್ದ, ಆದರೆ ಅವುಗಳನ್ನು ಎಂದಿಗೂ ಪೂರ್ಣಗೊಳಿಸುತ್ತಿರಲಿಲ್ಲ. ಹೀಗೆ ಸಾಧು ಮಹಾರಾಜರ ಮಾತುಗಳು ಆ ರೈತನ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರಿದವು. ಅವನು ತನ್ನ ಬೆಳಗಿನ ಅಭ್ಯಾಸಗಳನ್ನು ಬದಲಾಯಿಸಲು ನಿರ್ಧರಿಸಿದನು. ಸಾಧು ಮಹಾರಾಜರಿಗೆ ವಾಗ್ದಾನ ಮಾಡಿದನು. ಇಂದಿನಿಂದ ನಾನು ನನ್ನ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳುತ್ತೇನೆ ಎಂದು. ಅವನು ಈಗ ಬೆಳಿಗ್ಗೆ ಎದ್ದು ಪೂರ್ಣ ಸಮರ್ಪಣೆಯೊಂದಿಗೆ ತನ್ನ ದಿನವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿದನು ಮತ್ತು ಧ್ಯಾನವು ಅವನಿಗೆ ಮಾನಸಿಕ ಶಾಂತಿಯನ್ನು ನೀಡಿತು. ಅವನ ಆಲೋಚನೆ ಸಕಾರಾತ್ಮಕವಾಯಿತು. ಅವನು ತನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಲು ದೈನಂದಿನ ದಿನಚರಿಯನ್ನು ರೂಪಿಸಿಕೊಂಡನು. ಶಿಸ್ತು ಮುಖ್ಯ ಎಂದು ಆ ರೈತ ಕೂಡ ಕಲಿತನು. ಇದೇ ಅವನ ಪ್ರಗತಿಗೆ ಮುಖ್ಯ ಕಾರಣವಾಗುತ್ತದೆ. ಪ್ರತಿದಿನ ತನ್ನ ಹೊಲದಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಲು ಮತ್ತು ನಂತರ ತನ್ನ ಕುಟುಂಬದೊಂದಿಗೆ ಸಮಯ ಕಳೆಯಲು ಅವನು ನಿರ್ಧರಿಸಿದನು. ವಾರದಲ್ಲಿ ಕೆಲವು ಬೆಳೆಗಳನ್ನು ನೆಡುವುದು ಅಥವಾ ತನ್ನ ಮನೆಯನ್ನು ಸ್ವಚ್ಛಗೊಳಿಸುವುದು ಮುಂತಾದ ಸಣ್ಣ ಗುರಿಗಳನ್ನು ನಿಗದಿಪಡಿಸಿಕೊಂಡನು. ಪ್ರತಿದಿನ ತನ್ನ ಗುರಿಯನ್ನು ಪೂರೈಸುವಲ್ಲಿ ನಿರತನಾದನು. ಕ್ರಮೇಣ ಆ ರೈತ ತನ್ನ ಜೀವನದಲ್ಲಿ ಬದಲಾವಣೆಗಳನ್ನು ನೋಡಲು ಪ್ರಾರಂಭಿಸಿದನು. ಅವನ ಬೆಳೆ ಚೆನ್ನಾಗಿ ಬೆಳೆಯಲು ಪ್ರಾರಂಭಿಸಿತು. ಗ್ರಾಮಸ್ಥರು ಅವನ ಕಠಿಣ ಪರಿಶ್ರಮವನ್ನು ಪ್ರಶಂಸಿಸಲು ಪ್ರಾರಂಭಿಸಿದರು. ಅವನು ತನ್ನ ಸಂಪತ್ತಿನಿಂದ ತನ್ನ ಮಕ್ಕಳನ್ನು ಎದಿಸಿದನು ಮತ್ತು ಅವನು ಒಂದು ಹೊಸ ಮನೆಯನ್ನು ಕಟ್ಟಿಕೊಂಡನು. ರೈತ ತನ್ನ ಬೈಕ್ ರಿಪೇರಿ ಮಾಡಿಸಿಕೊಂಡು ತನ್ನ ಹೆಂಡತಿಗಾಗಿ ಹೊಸ ಗ್ರೈಂಡರ್ ಖರೀದಿಸಿದನು. ಅದರಿಂದ ಅವಳ ಮನೆಯ ಕೆಲಸಗಳು ಸುಲಭವಾಯಿತು. ರೈತನ ಜೀವನ ಈಗ ಸಂಪೂರ್ಣವಾಗಿ ಬದಲಾಗಿದೆ. ಒಂದು ಕಾಲದಲ್ಲಿ ಸೋಮಾರಿ ಮತ್ತು ವಿಕಲ ಎಂದು ಕರೆದ ಗ್ರಾಮಸ್ಥರು ಈಗ ಅವನನ್ನು ಹೊಗಳಲು ಪ್ರಾರಂಭಿಸಿದರು. ರೈತನ ಹೆಂಡತಿ ಕೂಡ ತನ್ನ ಗಂಡನ ಹೊಸ ಅಭ್ಯಾಸಗಳನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ಈಗ ರೈತ ತನ್ನ ಕುಟುಂಬದೊಂದಿಗೆ ಸಂತೋಷದ ಜೀವನ ನಡೆಸುತ್ತಿದ್ದಾನೆ. ಸಾದ ಮಹಾರಾಜರು ಹೇಳಿದ ನಾಲ್ಕು ಅಭ್ಯಾಸಗಳು ರೈತನ ಜೀವನವನ್ನು ಸಂಪೂರ್ಣವಾಗಿ ನಿರ್ದೇಶಿಸಿದವು. ಅವನು ಬಡತನದಿಂದ ಹೊರಬಂದಿದ್ದಲ್ಲದೆ ತನ್ನ ಮನಸ್ಸು ಮತ್ತು ಆತ್ಮದಿಂದ ಹೊರಬರಲು ಒಂದು ಮಾರ್ಗವನ್ನು ಕಂಡುಕೊಂಡನು. ನಾವು ಬೆಳಿಗ್ಗೆ ತಿಳಿದೋ ಅಥವಾ ತಿಳಿಯದೆಯೋ ಮಾಡುವ ಕೆಲವು ಕೆಲಸಗಳು ನಮಗೆ ಅಡ್ಡಿಯಾಗುತ್ತವೆ. ಇದು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಬೆಳಿಗ್ಗೆ ಎದ್ದ ನಂತರ ಮಾಡಬಾರದ ಕೆಲವು ಕೆಲಸಗಳನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲದಿದ್ದರೆ ಅದೃಷ್ಟದ ಬದಲಿಗೆ ದುರದೃಷ್ಟವು ನೆರಳಿನಂತೆ ಹಿಂಬಾಲಿಸುತ್ತದೆ ಮತ್ತು ಸಂತೋಷದ ಬದಲಿಗೆ ದುಃಖಗಳ ಪರ್ವತವು ಹಿಂಬಾಲಿಸುತ್ತದೆ. ಕುಟುಂಬದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಬೆಳಿಗ್ಗೆ ತಪ್ಪು ಮಾಡಿದರೂ ಮಾಡಬಾರದ ಆ ಕೆಲಸಗಳು ಯಾವುವು ಎಂದು ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಅನೇಕ ಜನರು ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡುತ್ತಾರೆ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಬಹಳ ಅಪಾಯಕಾರಿ ಮತ್ತು ಕೆಟ್ಟ ಸಂಕೇತಗಳಿಗೆ ಕಾರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಫೋಟೋವನ್ನು ನೋಡಿ. ಇದು ಬಹಳ ಶುಭಪ್ರದ ಎಂದು ಹೇಳಲಾಗುತ್ತದೆ. ಹೀಗೆ ಮಾಡುವುದರಿಂದ ದಿನವು ಚೆನ್ನಾಗಿ ಪ್ರಾರಂಭವಾಗುತ್ತದೆ. ಎರಡನೆಯದು ಒಬ್ಬ ವ್ಯಕ್ತಿಯ ಅದೃಷ್ಟ ನಮ್ಮ ಮನೆಯ ಮುಂದೆ ಮುಚ್ಚಿದ ಮನೆಯೊಂದಿಗೆ ಸಂಬಂಧಿಸಿದೆ. ಮನೆಯ ಮುಂದೆ ಮುಚ್ಚಿದ ಮನೆ ಮುಂಬರುವ ಕೆಟ್ಟ ಕಾಲಗಳನ್ನು ಸೂಚಿಸುತ್ತದೆ. ಗ್ರಂಥಗಳ ಪ್ರಕಾರ ಮುಚ್ಚಿದ ಮನೆಯನ್ನು ನೋಡುವುದರಿಂದ ಕೆಟ್ಟ ಪರಿಸ್ಥಿತಿಗೆ ಕಾರಣವಾಗಬಹುದು. ಆದರೆ ಇದು ದಿನದ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿಪಡಿಸುತ್ತದೆ ಮತ್ತು ಮಾಡಿದ ಕೆಲಸವೂ ಹಾಳಾಗುತ್ತದೆ. ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ಕೊಳಕು ಪಾತ್ರೆಗಳನ್ನು ನೋಡುವುದರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ಬರುತ್ತದೆ. ರಾಜ್ಯಗಳ ಪ್ರಕಾರ ರಾತ್ರಿ ಅಡುಗೆಮನೆಯನ್ನು ಸ್ವಚ್ಛಗೊಳಿಸಿದ ನಂತರವೇ ಮಲಗಬೇಕು. ಮನೆಯಲ್ಲಿ ಕೊಳಕು ಪಾತ್ರೆಗಳು ಇರುವುದರಿಂದ ಬಡತನ ಬರುತ್ತದೆ. ಏಕೆಂದರೆ ಲಕ್ಷ್ಮೀದೇವಿ ಸ್ವತಃ ಅಡುಗೆಮನೆಯಲ್ಲಿ ಇರುತ್ತಾಳೆ. ಪ್ರತಿ ಊಟದ ನಂತರ ಅಡುಗೆಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಸ್ವಚ್ಛಗೊಳಿಸದಿದ್ದರೆ ಲಕ್ಷ್ಮೀದೇವಿ ಆ ಮನೆಯನ್ನು ಶಾಶ್ವತವಾಗಿ ತೊರೆಯುತ್ತಾಳೆ. ಇದರಿಂದ ಮನೆಯಲ್ಲಿ ಬಡತನ ಇರುತ್ತದೆ. ರಾತ್ರಿ ಅಡುಗೆಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಎಂದಿಗೂ ಇಡಬೇಡಿ. ಅಲ್ಲದೆ ಬೆಳಿಗ್ಗೆ ಎದ್ದ ನಂತರ ನಿಮ್ಮ ಸ್ವಂತ ನೆರಳನ್ನು ಅಥವಾ ಬೇರೊಬ್ಬರ ನೆರಳನ್ನು ನೋಡುವುದು ಒಳ್ಳೆಯದಲ್ಲ ಎಂದು ವರ್ಷಗಳಿಂದ ಹೇಳಲಾಗುತ್ತಿದೆ. ನೆರಳನ್ನು ನೋಡುವುದು ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ನೆರಳನ್ನು ನೋಡುವುದರಿಂದ ಒಬ್ಬ ವ್ಯಕ್ತಿಯಲ್ಲಿ ಉದ್ವಿಗ್ನತೆ ಮತ್ತು ಭಯ ಉಂಟಾಗುತ್ತದೆ. ದಿನವಿಡೀ ಕೆಲಸ ಮಾಡುವುದರಲ್ಲಿ ತೊಂದರೆಗಳಿರುತ್ತವೆ. ಏಕಾಗ್ರತೆ ಹಾಳಾಗುತ್ತದೆ. ಕೊನೆಯದಾಗಿ, ನೀವು ಎದ್ದ ತಕ್ಷಣ ಪ್ರಾಣಿಗಳ ಫೋಟೋವನ್ನು ನೋಡಿದರೆ ಅದು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಗ್ರಂಥಗಳ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಹಿಂಸಾತ್ಮಕ ಪ್ರಾಣಿಯ ಚಿತ್ರವನ್ನು ನೋಡಬಾರದು. ಇದು ಸಂಬಂಧಗಳಲ್ಲಿ ದೂರವನ್ನು ಸೃಷ್ಟಿಸುತ್ತದೆ ಮತ್ತು ವಿವಾದಗಳಿಗೆ ಕಾರಣವಾಗುತ್ತದೆ ಎಂದು ಶ್ರೀಹರಿ ಲಕ್ಷ್ಮೀ ದೇವಿಗೆ ವಿವರಿಸಿದರು. ಇದನ್ನು ಕೇಳಿದ ಲಕ್ಷ್ಮೀ ದೇವಿ ತುಂಬಾ ಸಂತೋಷಪಟ್ಟಳು. ವಿಷ್ಣುವಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾಳೆ. ಬೆಳಿಗ್ಗೆ ಎದ್ದ ತಕ್ಷಣ ಮಹಿಳೆಯರು ಈ ಮೂರು ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀದೇವಿ ಯಾವಾಗಲೂ ಮನೆಯಲ್ಲಿರುತ್ತಾಳೆ. ಪೀಳಿಗೆಯಿಂದ ಪೀಳಿಗೆಗೆ ಅಕ್ಷಯ ಐಶ್ವರ್ಯವನ್ನು ನೀಡುತ್ತದೆ. ಬೇಡವೆಂದರೂ ಐಶ್ವರ್ಯ ಬರುತ್ತದೆ. ಪ್ರತಿಯೊಬ್ಬರಿಗೂ ಲಕ್ಷ್ಮೀ ಕಟಾಕ್ಷ ಬೇಕು. ಲಕ್ಷ್ಮೀದೇವಿಯ ಅನುಗ್ರಹವಿಲ್ಲದಿದ್ದರೆ ಯಾವುದೇ ಕೆಲಸಗಳು ಮುಂದುವರಿಯುವುದಿಲ್ಲ. ಲಕ್ಷ್ಮಿಯ ಅನುಗ್ರಹವಿಲ್ಲದಿದ್ದರೆ ಈ ಜಗತ್ತಿನಲ್ಲಿ ಬದುಕಲು ಸಾಧ್ಯವಿಲ್ಲ. ಮಹಾಲಕ್ಷ್ಮಿ ಸಂಪತ್ತನ್ನು ಕರುಣಿಸುತ್ತಾಳೆ. ವಿಶೇಷವಾಗಿ ಮಹಿಳೆಯರು ಲಕ್ಷ್ಮೀ ಸ್ವರೂಪರಾಗಿರುವುದರಿಂದ ಮನೆಯಲ್ಲಿರುವ ಮಹಿಳೆಯರು ಕೆಲವು ಕೆಲಸಗಳನ್ನು ಮಾಡಬೇಕು ಎಂದು ಖಂಡಿತವಾಗಿ ಹೇಳಿದ್ದಾರೆ. ಆದರೆ ಅವೆಲ್ಲ ಹಳೆಯ ಪದ್ಧತಿಗಳು. ಈಗ ದಿನಗಳು ಬದಲಾಗಿವೆ. ಮಹಿಳೆಯರು ಕೂಡ ಉದ್ಯೋಗ ಮಾಡುತ್ತಿದ್ದಾರೆ. ಮಹಿಳೆಯರಿಗೂ ಸಮಯ ಸಿಗುತ್ತಿಲ್ಲ. ಇಂತಹ ಬಿಡುವಿಲ್ಲದ ಜೀವನದಲ್ಲಿ, ಅಂದರೆ ಈ ಬಿಡುವಿಲ್ಲದ ಜೀವನದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಮೂರು ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀದೇವಿಯ ಅನುಗ್ರಹ ಸಿಗುತ್ತದೆ? ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಲು ಸರಳ ಸಲಹೆಗಳು ಯಾವುವು ಎಂಬುದನ್ನು ಇಂದು ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಲಕ್ಷ್ಮಿಯ ಕೃಪೆ ಎಲ್ಲರಿಗೂ ಬೇಕು. ಲಕ್ಷ್ಮಿಯ ಕೃಪೆಯನ್ನು ಪಡೆಯಲು ನಮ್ಮ ಹಿರಿಯರು ಅನೇಕ ವಿಧಾನಗಳನ್ನು ಹೇಳಿದ್ದಾರೆ. ಆದರೆ ಈ ಬಿಡುವಿಲ್ಲದ ಜೀವನದಲ್ಲಿ ಆ ವಿಧಾನಗಳನ್ನು ಅನುಸರಿಸುವುದು ಕಷ್ಟ. ಆದ್ದರಿಂದ ಈ ಆಧುನಿಕ ಪೀಳಿಗೆಯಲ್ಲಿ ಲಕ್ಷ್ಮಿಯ ಕೃಪೆಯನ್ನು ಪಡೆಯಲು ಮೂರು ಸರಳ ಸಲಹೆಗಳನ್ನು ನಮ್ಮ ಹಿರಿಯರು ಹೇಳುತ್ತಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಗೃಹಿಣಿಯರು ಈ ಮೂರು ಸಲಹೆಗಳನ್ನು ಪಾಲಿಸಿದರೆ ಲಕ್ಷ್ಮೀದೇವಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿಯೇ ಇರುತ್ತಾಳೆ. ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾದರೆ ಆ ಸಲಹೆಗಳು ಯಾವುವು ಎಂದು ನೋಡೋಣ. ಮಹಿಳೆಯರು ಬೆಳಗ್ಗೆ ಎದ್ದ ತಕ್ಷಣ ಒಂದು ನೂರು ಹತ್ತು ನಿಮಿಷಗಳನ್ನು ಮೀಸಲಿಟ್ಟು ಚೆನ್ನಾಗಿ ಬ್ರಷ್ ಮಾಡಿಕೊಳ್ಳಿ. ಹಾಗೆ ಬ್ರಷ್ ಮಾಡಿದ ನಂತರ ಮನೆಯ ಹೊರಗೆ ಹೋಗಿ ಬೀದಿ ಬಾಗಿಲನ್ನು ತೊಳೆಯಿರಿ. ರಂಗೋಲಿ ಹಾಕಿ. ಅಕ್ಕಿ ಹಿಟ್ಟಿನಿಂದ ಹಾಕುವ ರಂಗೋಲಿ ಬಹಳ ಶ್ರೇಷ್ಠವಾದದ್ದು.
ಆದ್ದರಿಂದ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಲಕ್ಷ್ಮೀದೇವಿ ಬಹಳ ಸಂತೋಷಪಡುತ್ತಾಳೆ. ನಮ್ಮ ಹಿರಿಯರು ಏನು ಹೇಳಿದ್ದಾರೆಂದರೆ, ಮಹಿಳೆಯರು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅಂಗಳದಲ್ಲಿ ಸಗಣಿ ನೀರು ಚಿಮುಕಿಸಬೇಕು ಎಂದು ಹೇಳಿದ್ದಾರೆ. ಆದರೆ ಈಗ ಮಹಿಳೆಯರಿಗೆ ಎದ್ದ ತಕ್ಷಣ ಸ್ನಾನ ಮಾಡಲು ಸಮಯವಿಲ್ಲ. ಸಗಣಿ ನೀರು ಚಿಮುಕಿಸಲು ಮಣ್ಣಿನ ಅಂಗಳಗಳೂ ಇಲ್ಲ. ಆದ್ದರಿಂದ ಈ ಬಿಡುವಿಲ್ಲದ ಜೀವನದಲ್ಲಿ ಮಹಿಳೆಯರು ಬೆಳಗ್ಗೆ ಎದ್ದು ಬ್ರಷ್ ಮಾಡಿಕೊಂಡು ಕಾಂಕ್ರೀಟ್ ಅಂಗಳದಲ್ಲಿ ಸ್ವಲ್ಪ ನೀರು ಚಿಮುಕಿಸಿ ತೊಳೆದು ರಂಗೋಲಿ ಹಾಕಿದರೆ ಸಾಕು. ಹೀಗೆ ಪ್ರತಿದಿನ ಬೆಳಗ್ಗೆ ಯಾವ ಮಹಿಳೆಯರು ಬ್ರಷ್ ಮಾಡಿಕೊಂಡು ರಂಗೋಲಿ ಹಾಕುತ್ತಾರೋ ಆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಇನ್ನು ಎರಡನೇ ಕೆಲಸವೇನೆಂದರೆ, ಮಹಿಳೆಯರು ಹೀಗೆ ಬೆಳಗ್ಗೆ ರಂಗೋಲಿ ಹಾಕಿದ ನಂತರ ಅಡುಗೆ ಮನೆಗೆ ಹೋಗಿ ಟೀ, ಕಾಫಿ ಹೀಗೆ ಯಾವುದಾದರೂ ಒಂದನ್ನು ಮಾಡುತ್ತಾರೆ ಅಲ್ಲವೇ? ಹಾಗೆ ಟೀ, ಕಾಫಿ ಯಾವುದಾದರೂ ಒಂದನ್ನು ಮಾಡಿಕೊಳ್ಳಿ. ಆದರೆ ಮಾಡಿಕೊಳ್ಳುವ ಮೊದಲು ಗ್ಯಾಸ್ ಸ್ಟೌವ್ಗೆ ಅರಿಶಿನ, ಕುಂಕುಮದಿಂದ ಬೊಟ್ಟು ಇಡಿ. ಅದಾದ ನಂತರ ಕಾಫಿ, ಟೀ ತಯಾರಿಸಿಕೊಳ್ಳಿ. ಇನ್ನು ಮೂರನೇ ಕೆಲಸವೇನೆಂದರೆ, ಮಹಿಳೆಯರು ಈ ಎರಡು ಕೆಲಸಗಳನ್ನು ಮಾಡಿದ ನಂತರ ಅಥವಾ ನಿಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿದ ನಂತರ ತುಳಸಿ ಗಿಡಕ್ಕೆ ಒಂದು ಲೋಟ ನೀರು ಹಾಕಿ ಸಾಕು. ತುಳಸಿ ಗಿಡಕ್ಕೆ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡುವ ಅಗತ್ಯವಿಲ್ಲ. ಕೇವಲ ಒಂದು ಲೋಟ ನೀರು ಹಾಕಿ ಸಾಕು. ಏಕೆಂದರೆ ಜೀವನಗಳು ಎಷ್ಟೇ ಆಧುನಿಕವಾಗಿ ಬದಲಾದರೂ ಮಹಿಳೆಯರು ಈ ಮೂರನ್ನು ಬಿಡಬಾರದು ಎಂದು ವರ್ಷ ಹೇಳುತ್ತದೆ. ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಮನೆ ಕ್ಷೇಮವಾಗಿರುತ್ತದೆ. ಮನೆಯ ಯೋಗಕ್ಷೇಮವನ್ನು ಬಯಸುವ ಮಹಿಳೆ ಈ ಮೂರು ಕೆಲಸಗಳನ್ನು ಉಚಿತವಾಗಿ ಮಾಡಬೇಕು. ಆದರೆ ಕೆಲವು ಮಹಿಳೆಯರಿಗೆ ಈ ಮೂರು ಕೆಲಸಗಳನ್ನು ಕೆಲಸದವರ ಮೂಲಕ ಮಾಡಿಸಬಹುದೇ ಎಂಬ ಸಂದೇಹ ಬಾರದಿರದು. ಒಂದು ವಿಷಯ ನೆನಪಿನಲ್ಲಿಡಿ, ಮನೆಯ ಯೋಗಕ್ಷೇಮವನ್ನು ಬಯಸುವ ಮಹಿಳೆಯರು ಮಾತ್ರ ಈ ಪರಿಹಾರವನ್ನು ಮಾಡಬೇಕು. ಗೃಹಲಕ್ಷ್ಮಿಯರು ಮಾತ್ರ ಈ ಕೆಲಸಗಳನ್ನು ಮಾಡಬೇಕು. ಕೆಲಸದವರ ಮೂಲಕ ಮಾಡಿಸಿದರೆ ಫಲಿತಾಂಶ ಅವರಿಗೆ ಹೋಗುತ್ತದೆ, ಆದರೆ ನಿಮಗೆ ಬರುವುದಿಲ್ಲ. ಆದ್ದರಿಂದ ಮಹಿಳೆಯರು ಬೆಳಿಗ್ಗೆ ಎದ್ದ ತಕ್ಷಣ ಈ ಮೂರು ಕೆಲಸಗಳನ್ನು ಮರೆಯದೆ ಮಾಡಿ. ಪ್ರತಿದಿನ ಈ ಮೂರು ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿಯೂ ಲಕ್ಷ್ಮೀದೇವಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರುತ್ತಾಳೆ. ಸಂಪತ್ತನ್ನು ಸುರಿಸುವುದರಿಂದ ಮಹಿಳೆಯರು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಎಷ್ಟೇ ಕಾರ್ಯನಿರತರಾಗಿದ್ದರೂ ಈ ಮೂರು ಕೆಲಸಗಳನ್ನು ಬಿಡದೆ ಮಾಡಿ. ಆಗ ಮಾತ್ರ ನಿಮ್ಮ ಮನೆ ಲಕ್ಷ್ಮಿಯ ನಿವಾಸವಾಗುತ್ತದೆ. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.